ಎಲ್ಲರಿಗೂ ನಮಸ್ಕಾರ. ಅಕ್ಷಯ ತೃತೀಯದ ಪೂಜಾ ಮುಹೂರ್ತ 2025ರ ಅಕ್ಷಯ ತೃತೀಯದ ಪೂಜಾ ಮುಹೂರ್ತವು ಏಪ್ರಿಲ್ 30ರಂದು ಬೆಳಿಗ್ಗೆ 5:41ರಿಂದ ಮಧ್ಯಾಹ್ನ 12:18ರವರೆಗೆ ಇರುತ್ತದೆ. ಚಿನ್ನ ಖರೀದಿಸಲು ಶುಭ ಸಮಯ. ಅಕ್ಷಯ ತೃತೀಯದಂದು ಚಿನ್ನ ಖರೀದಿಸಲು ಶುಭ ಸಮಯ ಬೆಳಿಗ್ಗೆ 5:41ರಿಂದ ಮಧ್ಯಾಹ್ನ 2:12ರವರೆಗೆ ಇರುತ್ತದೆ. ಒಟ್ಟು ಅವಧಿ 8 ಗಂಟೆ 30 ನಿಮಿಷಗಳು. ಅಕ್ಷಯ ತೃತೀಯದ ಮಹತ್ವ. ಪರಶುರಾಮರು ಈ ದಿನದಂದು ಅವತರಿಸಿದರು. ಗಂಗಾ ನದಿಯು ಈ ದಿನದಂದು ಭೂಮಿಗೆ ಇಳಿದರು. ಈ ದಿನ ತ್ರೇತಾಯುಗದ ಆರಂಭವನ್ನು ಸೂಚಿಸುತ್ತದೆ. ಸುದಾಮನು ದ್ವಾರಕೆಯಲ್ಲಿ ಕೃಷ್ಣನನ್ನು ಭೇಟಿ ಮಾಡಿದನು. ಪಾಂಡವರು ಸೂರ್ಯದೇವರಿಂದ ಅಕ್ಷಯ ಪಾತ್ರೆಯನ್ನು ಪಡೆದರು. ವ್ಯಾಸದೇವರು ಈ ದಿನದಂದು ಮಹಾಭಾರತವನ್ನು ರಚಿಸಲು ಪ್ರಾರಂಭಿಸಿದರು. ಆದಿಶಂಕರಾಚಾರ್ಯರು ಈ ದಿನದಂದು ಕನಕಧಾರ ಸ್ತೋತ್ರವನ್ನು ರಚಿಸಿದರು. ಕುಬೇರನು ತನ್ನ ಸಂಪತ್ತು ಮತ್ತು ಸಂಪತ್ತಿನ ರಕ್ಷಕನ ಸ್ಥಾನವನ್ನು ಪಡೆದನು. ದೇವಿ ಅನ್ನಪೂರ್ಣ ದೇವಿ ಈ ದಿನದಂದು ಅವತರಿಸಿದರು. ಹಿಂದೂ ಧರ್ಮದ ನಂಬಿಕೆಗಳ ಪ್ರಕಾರ ಅಕ್ಷಯ ತೃತೀಯವು ಸಂತೋಷ, ಅದೃಷ್ಟ ಮತ್ತು ಯಶಸ್ಸನ್ನು ತರುತ್ತದೆ. ಈ ದಿನ ಚಿನ್ನ ಮತ್ತು ಬೆಳ್ಳಿ ಖರೀದಿಸುವುದು ಭವಿಷ್ಯದಲ್ಲಿ ಹೆಚ್ಚಿನ ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತದೆ. ಈ ದಿನ ಖರೀದಿಸಿದ ಚಿನ್ನವು ಎಂದಿಗೂ ಕಡಿಮೆಯಾಗುವುದಿಲ್ಲ ಮತ್ತು ಅದು ಯಾವಾಗಲೂ ಹೆಚ್ಚಾಗುತ್ತದೆ ಎಂದು ನಂಬಲಾಗಿದೆ. ಅಕ್ಷಯ ತೃತೀಯ ದಿನದಂದು ಪೊರಕೆ ಖರೀದಿಸಿ ಮನೆಗೆ ತರುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇದರಿಂದಾಗಿ ಲಕ್ಷ್ಮಿ ಮನೆಯಲ್ಲಿ ನೆಲೆಸುತ್ತಾಳೆ. ಮತ್ತೊಂದೆಡೆ ಮನೆಯಲ್ಲಿ ಮುರಿದ ಪೊರಕೆ ಅಥವಾ ಚಪ್ಪಲಿ ಇದ್ದರೆ ಅಕ್ಷಯ ತೃತೀಯದ ಮೊದಲು ಅವುಗಳನ್ನು ಮನೆಯಿಂದ ಹೊರಹಾಕಿ, ಏಕೆಂದರೆ ಇವೆಲ್ಲವೂ ಬಡತನದ ಸಂಕೇತವಾಗಿದೆ.